ಬರಗಾಲದ ಬಿಸಿಯಿಂದ ಬೇಸತ್ತು ಹೋಗಿರುವಂತಹ ರಾಜ್ಯದ ಜನತೆಗೆ ಇದೀಗ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದೆ ಹವಾಮಾನ ಇಲಾಖೆ. ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಗುಡುಗು ಸಹಿತ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಆ ತಂಪೆರೆಯುವಂತಹ ಕೆಲಸವನ್ನ ವರುಣರಾಜ ಮಾಡಲಿದ್ದಾನೆ ಅಂತ ಗೊತ್ತಾಗಿದೆ. ಗುಡುಗು ಮಿಂಚು ಗಾಳಿ ಸಮೇತ ಎಡಬಿಡದೆ ಅಬ್ಬರಿಸಲಿದ್ದಾನೆ ವರುಣ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ ಹವಾಮಾನ ಇಲಾಖೆಯವರು. ಮುಂದಿನ ಐದು ದಿನ ರಾಜ್ಯದಲ್ಲಿ ನಿರೀಕ್ಷೆಗೂ ಮೀರಿದಂತಹ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಬೇಸಿಗೆ ಬಿಸಿ ನೀರಿನ ಹಾಹಾಕಾರದಿಂದ ಬಳಲಿ ಬೆಂಡಾಗಿರುವಂತಹ ರಾಜ್ಯದ ಜನತೆಗೆ ಮತ್ತೊಂದಷ್ಟು ಸಂತೋಷದ ಸುದ್ದಿಯನ್ನ ಕೊಟ್ಟಿದೆ. ಮುಂದಿನ ಐದು ದಿನಗಳ ಕಾಲ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ ಅಂತ ಹೇಳಿದ್ದಾರೆ. ಮುಂದಿನ ಐದು ದಿನ ರಾಜ್ಯದಲ್ಲಿ ನಿರೀಕ್ಷೆಗೂ ಮೀರಿದಂತಹ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಇಂದಿನಿಂದ ಮೇ ಹತ್ತನೇ ತಾರೀಕಿನವರೆಗೂ ರಾಜ್ಯದಲ್ಲಿ ಉತ್ತಮ ಮಳೆಯಾಗುವ ಎಲ್ಲಾ ಲಕ್ಷಣಗಳು ಕಂಡು ಬಂದಿವೆ ಅಂತ ಅವರು ಹೇಳಿದ್ದಾರೆ. prajwal revanna ಅವರ ಅಶ್ಲೀಲ ವಿಡಿಯೋದಲ್ಲಿ ಇದ್ದಂತಹ ಮಹಿಳೆಯ ಅಪಹರಣ ಮಾಡಿದ್ದಾರೆ ಅನ್ನುವಂತಹ ಆರೋಪದ ಮೇಲೆ HD Revanna ಅವರನ್ನ ವಿಶೇಷ ತನಿಖಾ ಅಧಿಕಾರಿಗಳು ಅಥವಾ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ರು. ಬಂಧನದ ನಂತರ ಅವರನ್ನ ನ್ಯಾಯಾಧೀಶರ ಮುಂದೆ ಕರೆದುಕೊಂಡು ಹೋಗ್ಲಾಯಿತು. ಸಂಡೇ ಆಗಿರುವ ಕಾರಣ ಅಥವಾ ಭಾನುವಾರ ಇರುವಂತಹ ಕಾರಣದಿಂದಾಗಿ ನ್ಯಾಯಾಲಯ ಬಂದ್ ಆಗಿರುತ್ತೆ, ಕೋರ್ಟ್ ಕೆಲಸವನ್ನ ಮಾಡೋದಿಲ್ಲ. ಹಾಗಾಗಿ ನ್ಯಾಯಾಧೀಶರ ಮನೆಗೆ ಅವರನ್ನ ಕರೆದುಕೊಂಡು ಹೋಗ್ಲಾಗಿತ್ತು. ಈ ಸಂದರ್ಭದಲ್ಲಿ HD Revanna ಅವರು ಅಧಿಕಾರಿಗಳ ಮುಂದೆ ನನ್ನ ರಾಜಕೀಯ ಭವಿಷ್ಯವನ್ನ ಹಾಳು ಮಾಡಿದ್ರಿ ಅಂತ ಕಣ್ಣೀರಿಟ್ಟಿದ್ದಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಕಣ್ಣೀರ್ ಹಾಕಿದ್ರಂತೆ HD Revanna ಅವರು, ನನ್ನ ರಾಜಕೀಯ ಭವಿಷ್ಯವನ್ನ ಹಾಳು ಮಾಡಿದ್ರಿ ಅಂತ ಗೊಳೋ ಅಂತ ಅತ್ತಿದ್ದಾರೆ. ನನ್ಗ್ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ರಾಜಕೀಯ ಪ್ರೇರಿತರಾಗಿ ನನ್ನನ್ನ ಪ್ರಕರಣದಲ್ಲಿ ಸಿಲುಕಿಸ್ತಾ ಇದ್ದೀರಾ? ನಾನು ಯಾರಿಗೂ ಕಿಡ್ನಾಪ್ ಮಾಡಿದವನಲ್ಲ, ನನ್ನ ರಾಜಕೀಯ ಭವಿಷ್ಯ ಹಾಳು ಮಾಡಿದ್ರಿ ಅಂತ ಎಸ್ಐಟಿ ಅಧಿಕಾರಿಗಳ ಎದುರು ಕಣ್ಣೀರಿಟ್ಟಿದ್ದಾರೆ. ಈ ವೇಳೆ ಎಸ್ಐಟಿ ಅಧಿಕಾರಿಗಳು HD Revanna ಅವರಿಗೆ ನೀರು ಕೊಟ್ಟು ಸಮಾಧಾನ ಪಡಿಸಿದ್ದಾರಂತೆ. ಕಾಂಗ್ರೆಸ್ ನಾಯಕರಿಗೆ ಒಂದಷ್ಟು ಫಟಾಫಟ್ ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಈ ಒಂದು ಪ್ರಶ್ನೆಗಳಿಗೆ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮತ್ತು ಅಷ್ಟೇ ಚುರುಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ ಸಿಎಂ Siddaramaiah. Rahul Gandhi, Mallikarjuna Kharge ಅವರ ಬಗ್ಗೆಯೂ ಸಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಲಾಗಿತ್ತು. ತಮ್ಮ ಪಕ್ಷದ ಬಗ್ಗೆಯೂ ಸಹ ಪ್ರಶ್ನಿಸಲಾಗಿತ್ತು. ಈ ಎಲ್ಲಾ ಪ್ರಶ್ನೆಗಳಿಗೆ Siddaramaiah ಬಹಳ ಪ್ರಬುದ್ಧರಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. Mallikarjuna Kharge ಅವರಿಗೂ ರಾಹುಲ್ ಪ್ರಶ್ನೆಗಳನ್ನ ಕೇಳಲಾಗಿದೆ. Rahul Gandhi ಅವರಿಗೆ ಪಕ್ಷದ ಪ್ರಚಾರ ಕಾರ್ಯದಲ್ಲಿ ಬಹಳ ಇಷ್ಟವಾಗುವ ಸಂಗತಿ ಏನು ಅಂತ ಕೇಳಿದ್ದಕ್ಕೆ ಭಾಷಣ ಮತ್ತು ಪ್ರಚಾರ ಕಾರ್ಯದ ಮುಕ್ತಾಯ ಅಂತ ಹೇಳಿದ್ದಾರೆ. ಅವರೇ ಹಂಚಿಕೊಂಡಿರುವಂತಹ ವಿಡಿಯೋ ಒಂದರಲ್ಲಿ ಅವರು ನೇರ ನೇರವಾಗಿ ಮಾತುಗಳನ್ನಾಡಿದ್ದಾರೆ. Rahul Gandhi ಅವರಿಗೆ ಚುನಾವಣಾ ಪ್ರಚಾರ ಕಾರ್ಯಕ್ಕಿಂತ ಭಾರತ್ ಜೋಡೋ ಯಾತ್ರೆ ಹೆಚ್ಚು ಕಷ್ಟಕರವಾಗಿತ್ತು ಅಂತಾರೆ. ಇನ್ನು ಎರಡು ಭಾರತ್ ಜೋಡೋ ಯಾತ್ರೆಯಲ್ಲಿ Rahul Gandhi ಹಲವು ದಿನಗಳ ಕಾಲ ವಿಶ್ರಾಂತಿ ಇಲ್ಲದಂತೆ ನಿರಂತರವಾಗಿ ಪಾದಯಾತ್ರೆ ಮಾಡುವುದು ಹಾಗೂ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ರು. ಈ ವಿಡಿಯೋದಲ್ಲಿ Rahul Gandhi ಅವರು Mallikarjuna Kharge ಮತ್ತು Siddaramaiah ಜೊತೆಗೂ ಕೂಡ ಚಿಟ್ಚಾಟ್ ಅನ್ನ ಮಾಡಿದ್ದಾರೆ. ಪಕ್ಷಕ್ಕೆ ಅಧಿಕಾರ ಮುಖ್ಯವೋ ಸಿದ್ಧಾಂತ ಮುಖ್ಯವೋ ಅಂತ ಪ್ರಶ್ನೆ ಕೇಳಿದ್ದಾರೆ. ಪಕ್ಷಕ್ಕೆ ಅಧಿಕಾರಕ್ಕಿಂತ ಸಿದ್ಧಾಂತ ಮುಖ್ಯ ಅಂತ Siddaramaiah ನವರು ಉತ್ತರವನ್ನ ಕೊಟ್ಟಿದ್ದಾರೆ. ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಪಕ್ಷದ ಸಿದ್ಧಾಂತವನ್ನ ಜನರ ಮುಂದಿಡಬೇಕು, ಅಧಿಕಾರದಲ್ಲಿದ್ದಾಗ ಮಾಡಿದಂತಹ ಸಾಧನೆಗಳನ್ನ ಜನರ ಮುಂದಿಡಬೇಕು ಅಂತ Siddaramaiah ನವರು ಹೇಳಿದ್ದಾರೆ. ಇನ್ನು Rahul Gandhi ಎಲ್ಲಾ ಪ್ರಶ್ನೆಗಳಿಗೆ ಬಹಳ ಸರಳವಾಗಿ ಮತ್ತು ಚುರುಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ Siddaramaiah ನವರು.